ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಜಕ್ಕಲಿ ಗ್ರಾಮದ ರಸ್ತೆ ಅವಾಂತರ ಹಾಗೂ ವಿಂಡ್ ಕಂಪನಿಗಳ ದರ್ಬಾರ್. ಗ್ರಾಮ ಪಂಚಾಯಿತಿಗೆ ಲಗ್ಗೆ ಇಟ್ಟ ಗ್ರಾಮಸ್ಥರು ರಸ್ತೆ ಹಾಳುಗೆಡವಿದ ವಿಂಡ್ ಕಂಪನಿಗಳ ವಿರುದ್ಧ ಆಕ್ರೋಶ. ಟಾಟಾ ಮತ್ತು ಗ್ಯಾರಂಟಿಕಾ ವಿಂಡ್ ಕಂಪನಿಗಳಿಂದ ಕಾನೂನು ಉಲ್ಲಂಘನೆ. ಆರ್ಟಿಐ ಮೂಲಕ ಮಾಹಿತಿ ಕೇಳಿದ ಸಾರ್ವಜನಿಕರು. ಭಾರಿ ವಾಹನಗಳ ಸಂಚಾರದಿಂದ ರಸ್ತೆಗಳು ಬಲಿ, ಪಿಡಬ್ಲ್ಯೂಡಿ ಅನುಮತಿ ಪತ್ರ ಎಲ್ಲಿದೆ ಎಂದು ಪ್ರಶ್ನಿಸಿದ ಜಕ್ಕಲಿ ಗ್ರಾಮಸ್ಥರು. ನಮ್ಮ ಜಿಲ್ಲೆಯ ಹಳ್ಳಿಗಳ ಪರಿಸ್ಥಿತಿ ಇಂದು ಹೇಗಾಗಿದೆ ಅಂದ್ರೆ, ಬಂಡವಾಳಶಾಹಿ ಕಂಪನಿಗಳ ಲಾಭಕ್ಕಾಗಿ ಬಡವರ ಹಾದಿಯ ಬಂದ್ ಆಗುವಂತಾಗಿದೆ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ ದೊಡ್ಡದೊಂದು ಹೋರಾಟ ಶುರುವಾಗಿದೆ. ಗ್ರಾಮದ ರಸ್ತೆಗಳನ್ನ ಹಾಳುಗೆಡವಿ ಸಾರ್ವಜನಿಕರ ಜೀವದ ಜೊತೆ ಆಟವಾಡುತ್ತಿರುವ ವಿಂಡ್ ಕಂಪನಿಗಳ ವಿರುದ್ಧ ಗ್ರಾಮಸ್ಥರು ಈಗ ದಾಖಲೆಗಳ ಸಮೇತ ಪ್ರಶ್ನೆ ಎತ್ತಿದ್ದಾರೆ. ಜಕ್ಕಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಟಾಟಾ ಮತ್ತು ಗ್ಯಾರಂಟಿಕಾ ಎಂಬ ವಿಂಡ್ ಕಂಪನಿಗಳು ತಮ್ಮ ಪವನ ವಿದ್ಯುತ್ ಘಟಕಗಳನ್ನ ಸ್ಥಾಪಿಸಿ, ಆದ್ರೆ ಈ ಕಂಪನಿಗಳ ಬೃಹತ್ ಗಾತ್ರದ ವಾಹನಗಳು ಸಂಚಾರ ಮಾಡುತ್ತಿರೋದ್ರಿಂದ ಊರಿನ ರಸ್ತೆಗಳು ಅಕ್ಷರಶಃ ಗುಂಡಿಮಯವಾಗಿದೆ. ಪಿಡಬ್ಲ್ಯೂಡಿ ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿ ಈ ವಾಹನಗಳು ಓಡಾಡ್ತಿವ್ಯಾ ಎಂಬ ಸಂಶಯ ಈಗ ಕಾಡ್ತಾ ಇದೆ. ಕಂಪನಿಗಳು ಸರ್ಕಾರಕ್ಕೆ ಹಾಗೂ ಪಂಚಾಯಿತಿಗೆ ಸಲ್ಲಿಸಿರುವ ತೆರಿಗೆ ಹಣ ಎಲ್ಲಿ? ರಸ್ತೆ ಸಂಚಾರಕ್ಕೆ ಪಿಡಬ್ಲ್ಯೂಡಿ ಇಲಾಖೆಯಿಂದ ಪರವಾನಗಿ ಪಡೆದಿದ್ದಾರೆಯೇ? ಸರ್ಕಾರಿ ಆದೇಶ ಮತ್ತು ಸುತ್ತೋಲೆಗಳನ್ನ ಉಲ್ಲಂಘಿಸಿ ಕಾಮಗಾರಿ ಮಾಡಲಾಗ್ತಾ ಇದೆಯಾ? ಈ ಕುರಿತು ಸಾರ್ವಜನಿಕರ ಪರವಾಗಿ ಮುತ್ತಪ್ಪ ತಳವಾರ್ ಮತ್ತು ಗ್ರಾಮಸ್ಥರು ಇಂದು ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆರ್ಟಿಐ ಅಡಿ ಸಂಪೂರ್ಣ ಮಾಹಿತಿ ಕೊಡುವಂತೆ ಪಟ್ಟು ಹಿಡಿದಿದ್ದಾರೆ.
ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಜಕ್ಲಿಯವರಿಗೆ. ವಿಷಯ: ಜಕ್ಲಿ ಗ್ರಾಮ ಪಂಚಾಯತಿ ಒಳಪಟ್ಟ ಟಾಟಾ ಮತ್ತು ಸೆರೆಕ್ಟ್ ವಿಂಡ್ ಫ್ಯಾನ್ ಫ್ಯಾನ್ ಅಳವಡಿಸಿದ ಬಗ್ಗೆ ಮಾಹಿತಿ ಪೂರೈಸುವ ಕುರಿತು. ಅರ್ಜಿದಾರರು ಸಾರ್ವಜನಿಕರ ಪರವಾಗಿ ಎಸ್ ಎಸ್ ತಳವಾರ, ಸಾಗಿ ಜಕ್ಲಿ, ತಾಲೂಕು ರೋಣ, ಜಿಲ್ಲೆ ಗದಗ. ಮಾನ್ಯರೇ, ಜಕ್ಲಿ ಗ್ರಾಮ ಪಂಚಾಯತಿಯಲ್ಲಿ ಟಾಟಾ ಮತ್ತು ಸೆರೆಕ್ಟ್ ವಿಂಡ್ ಫ್ಯಾನ್ ಕಂಪನಿಗಳ ಫ್ಯಾನ್ ವಿವರ ಹಾಗೂ ಅದರಿಂದ ಬಂದ ತೆರಿಗೆ ಹಾಗೂ ಸರ್ಕಾರಿ ನಿಯಮಾನುಸಾರ ತೆಗೆದುಕೊಂಡ ನಿರೀಕ್ಷಣಾ ಪ್ರಮಾಣ ಪತ್ರಗಳನ್ನು ಪೂರೈಸುವ ಬಗ್ಗೆ ಹಾಗೂ ಪ್ರತಿ ಜಮೀನಿನಲ್ಲಿ ವಿಂಡ್ ಫ್ಯಾನ್ ಕಂಪನಿ ಕಂಪನಿಗಳು ಅಳವಡಿಸಿದ ಎನ್ಎ ಆದ ಆದೇಶ ಪ್ರತಿಗಳನ್ನು ಪೂರೈಸುವ ಬಗ್ಗೆ ಹಾಗೂ ವಿಂಡ್ ಕಂಪನಿಗಳಿಗೆ ಪ್ಯಾನ್ ಅಳವಡಿಸಿರುವ ಸರ್ಕಾರದ ಸುತ್ತೋಲೆಗಳನ್ನು ಪೂರೈಸುವ ಬಗ್ಗೆ ಹಾಗೂ ಜಕ್ಕಲಿ ಗ್ರಾಮ ಪಂಚಾಯತ್ ಗ್ರಾಮದ ರಸ್ತೆಗಳ ಮೇಲೆ ವಿಂಡ್ ಕಂಪನಿಗಳ ಭಾರಿ ದೊಡ್ಡ ವಾಹನಗಳು ಸಂಚರಿಸಲು ಪಿ ಡಬ್ಲ್ಯೂ ಇಲಾಖೆ ನೀಡಿರುವ ಪರವಾನಗಿ ಪತ್ರ ನೀಡುವ ನೀಡುವ ಬಗ್ಗೆ. ಯಾಕಂದರೆ ವಿಂಡ್ ಕಂಪನಿಗಳು ಭಾರಿ ಗಾತ್ರದ ವಾಹನಗಳನ್ನು ಸಂಚರಿಸುವುದರಿಂದ ಗ್ರಾಮದ ರಸ್ತೆಗಳು ಸಾಕಷ್ಟು ತಗ್ಗುದಿನ್ನೆ ಬಿದ್ದು ರಸ್ತೆಗಳು ಬಹಳಷ್ಟು ದುರಸ್ತಿ ಹೊಂದಿವೆ. ಇದರಿಂದ ಸಾರ್ವಜನಿಕರು ಸಂಚರಿಸಲು ಸಾಕಷ್ಟು ತೊಂದರೆ ಉಂಟಾಗಿದೆ. ಆದ್ದರಿಂದ ಈ ಮೇಲ್ಕಾಣಿಸಿದ ವಿಷಯಗಳನ್ನು ಗಮನಕ್ಕೆ ತೆಗೆದುಕೊಂಡು ಆದೇಶ ಪ್ರತಿಗಳನ್ನು ಪೂರೈಸಬೇಕೆಂದು ಜಕ್ಕಲಿ ಗ್ರಾಮದ ಸಾರ್ವಜನಿಕ ಪರವಾಗಿ ಕೇಳಿಕೊಳ್ಳುತ್ತೇವೆ.
ರಸ್ತೆಗಳು ಸರಿಯಾಗದಿದ್ರೆ ಮತ್ತು ಕಂಪನಿಗಳು ಹೊಣೆ ಹೊರದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ತುಕೊಂಡು ಈ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ತಾರಾ ಅಥವಾ ಬಂಡವಾಳಶಾಹಿಗಳ ಜೊತೆ ಶಾಮೀಲಾಗ್ತಾರಾ, ಕಾದು ನೋಡಬೇಕಾಗಿದೆ. Rashtra Kranti News ರೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ.